ನಮಸ್ತೆ ಮೇಡಮ್.
ಲೈಟ್ ಇಲ್ಲ.
ಏ ಲೈಟ್ ಹಾಕ್ರಪ್ಪ.
ಲೈಟ್ ಇಲ್ಲ ಮೇಡಮ್. ಪಿ ಡಬ್ಲ್ಯೂ ಕ್ವಾರ್ಟರ್ಸ್ ಅಂತ ಕರೆಂಟ್ ಕೊಟ್ಟಿಲ್ಲ ಮೇಡಮ್ ನಮಗೆ. ಪಂಚಾಯತಿಗೂ ಲೆಟರ್ ಕೊಟ್ಟಿದ್ದೀವಿ, ಎಲ್ಲ ಕಡೆ ಕೊಟ್ಟಿದ್ದೀವಿ ಮೇಡಮ್.
ಒಂದ್ಸತಿ
ಲೈ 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 ಬರೀ ಸಾರನು.
ಪಿ ಡಬ್ಲ್ಯೂ ಡಿ
ಪಿ ಡಬ್ಲ್ಯೂ ಕ್ವಾರ್ಟರ್ಸ್ ಅಂತ ಹೇಳಿ
ಇಲ್ಲಿಂದ ಮಾಡ್ತಾ ಇಲ್ಲ ಮೇಡಮ್. ನಾವು ಬಂದ್ಮೇಲೆ ನಮ್ಮ ಪ್ರಾಬ್ಲಮ್ ನೀವು ಅಂಗನವಾಡಿ
ನಾನ್ ನನ್ನ ಕೇಳ ನನ್ನ ನಾನ್ ಕೇಳೋದು ಕರೆಂಟ್ ಯಾಕಿಲ್ಲ?
ಮೇಡಮ್, ದೊಡ್ಡವರು ಡಿಸ್ ಆಗಿದೆ ಮೇಡಮ್, ಇನ್ಕ್ಲೂಡಿಂಗ್ ಕರೆ ಎಂಟು ಲಕ್ಷ ಅನುದಾನ ಡಿಸ್ ಆಗಿದೆ ಮೇಡಮ್.
ಏನಾಗೈತೆ?
ಹಿಂದೆ ಇದ್ದಿದ್ದು ಹಳೆ ಕನೆಕ್ಷನ್ ಪೇಮೆಂಟ್ ಆಗಿಲ್ಲ ಅಂತೇಳಿ ಪಿ ಡಬ್ಲ್ಯೂ ಡಿ ಇಲಾಖೆ.
ಎಷ್ಟು ವರ್ಷದಿಂದ ಹಿಂಗ್ ಕರೆಂಟ್ ಇಲ್ಲದೆ ನಡೆಸ್ತಾ ಇದ್ದೀರಾ?
ಮೇಡಮ್. ಇದು ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ
ಅವೆಲ್ಲ ಬಿಡವ, ಎಷ್ಟು ವರ್ಷದಿಂದ ಕರೆಂಟ್ ಇಲ್ಲದೆ ಅಂಗನವಾಡಿ ನಡೆಸ್ತಾ ಇದ್ದೀರಾ? ಎಂಟು ವರ್ಷ. ಮಕ್ಕಳು ಬರೀತಾವ ಹೆಂಗೆ? ಏನಕ್ ಬರ್ ಏನಕ್ ಬರ್ಬೇಕು? ಮುಚ್ಚ್ರಿ ಅಂಗನವಾಡಿ. ಇಷ್ಟು ಕತ್ಲೆ ಆಯ್ತಲ್ಲವ, ನನ್ಗೆ ಮಕ್ಳು ಕಾಣ್ತಾ ಇಲ್ಲ ಮುಖ.
ಮೇಡಮ್. ಅದೇ ಪದೇ ಪದೇ ಮೇಡಮ್ ಕೇಳ್ತಿದ್ದೀನಿ ನಾನು. ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದೀನಿ, ಮತ್ತೆ ಪಿ ಡಬ್ಲ್ಯೂ ಅದು ಇದು ಜಾಗ ನಾವೇನು ಮಾಡ್ಕೊಡಕ್ಕಾಗಲ್ಲ ಅಂತಾನೆ ಹೇಳ್ತಾರೆ ಮೇಡಮ್. ಅದಕ್ಕೆ ನಿಮ್ಮನ್ನ ಕರೆದಿದ್ದೀವಿ ಇವಾಗ. ನಮಗೂ ಆಸೆ ಮೇಡಮ್, ಒಂದು ಒಳ್ಳೆ ಕಟ್ಟಡ ಆಗ್ಬೇಕು ಬೇರೆ ಕಡೆಯಿಂದ ಅಂತ.
ನಾನೇ ಎರಡು ನಾನು ಸ್ವಲ್ಪ ಮೇಡಮ್ ಇಂಟ್ರೆಸ್ಟ್ ಇಂದ ಎರಡು ನಾವು ಬಂದ್ಮೇಲೆ ಮೇಡಮ್ ಕೇಳಿ ನಾವು ಆನೆಸ್ಟ್ ಆಗಿ ಮಾಡಿದ್ದಕ್ಕೆ ಪಿ ಡಬ್ಲ್ಯೂ ಡಿ ಇಂದ ಪಿ ಆರ್ ಡಿ ಇಂದ ಮಾಡಿಸೋದಕ್ಕೆ ಎರಡು ಲಕ್ಷ ಮಾಡಿದ್ವಿ ಮೇಡಮ್.
ಸರ್ ಬಂದ್ಮೇಲೆ ಇವಾಗ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡ್ತಿದ್ದಾರೆ ಮೇಡಮ್.
ಈಗ ಕೆಲಸ ಶುರುವಾಗಿದೆ.
ಆಗಿದೆ ಮೇಡಮ್, ಇವಾಗ ಎರಡು ಲಕ್ಷದ ಕೆಲಸ ಶುರು
ಪಿ ಡಿ ಅವರು ಬರ್ಕೊಂಡಿದೀವಿ ನಾವು, ಪ್ರತಿ ಮೀಟಿಂಗ್ ಅಲ್ಲಿ ಹೋದಾಗ ಹೇಳಿದೀವಿ. ಅವರು ಈಗ ಏನು
ಮೇಡಮ್. ನಮ್ಮಿಲ್ಲ
ನಿಮ್ ಸ್ಲೇಟ್ ಎಲ್ಲಿ
ಮಾಡಿಸ್ಬೇಕಂತ
ಬ್ಯಾಗಲ್ಲಿ
ಎಲ್ಲಿದೆ ಬ್ಯಾಗು? ಅಲ್ಲಿದ್ಯಾ? ಯಾಕೆ ಅಲ್ಲಿ ಬ್ಯಾಗ್ ಇಟ್ಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ನಿಮ್ ಮಿಸ್ ಯಾರು? ನಿಮ್ ಮಿಸ್ ಒಳ್ಳೆಯವರಾ? ಏನ್ ನಿಮ್ ಮಿಸ್ ಹೆಸರು? ಓ, ಶಾಲಿನಿ ಮಿಸ್. ನೀನ್ ಏನಕ್ ಬಂದಿದ್ಯಾ ಇಲ್ಲಿಗೆ? ಆ ಸುಸ್ಬರ್ಗೆ ಹಂಗಂದ್ರೆ ಏನು? ಶಿಶು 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 ಅಲ್ಲವಾ?
ಶಿಶುವಾರ ಅಂತಾರೆ.
ನೀನು ಓದಕ್ ಬಂದಿದ್ಯಾ? ಏನ್ ಓದ್ತೀಯ ನೀನು? ನೀನ್ ಏನ್ ಓದ್ತೀಯಾ? ಎ ಬಿ ಸಿ ಡಿ ಓದ್ತೀಯ? ಅ ಆ ಇ ಓದಲ್ಲ? ಹೇಳ್ಕೊಡ್ತಾರ ಅ ಇ ಅವರು? ಹೇಳ್ಕೊಡ್ತಾರ? ಎಷ್ಟ್ ಜನ ಗೊತ್ತು ಅ ಆ ಇ? ಕೈ ಎತ್ರಿ ನೋಡೋಣ. ಅ ಆ ಇ ಈ ಉ ಊ ಯಾರಿಗ್ ಗೊತ್ತು? ನಿಂಗ್ ಗೊತ್ತಾ? ಓ, ಎಲ್ಲ ಫುಲ್ ಬರುತ್ತಾ ಹೇಳಕ್ಕೆ? ಹ, ಹೇಳ್ತೀರಾ? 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 ನೋಡ ಹೇಳಿ. ಅ ಆ ಇ ಹೇಳ್ರಿ ನೋಡೋಣ. ಹಾ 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 ಹಾ
ರು
ಹಾ ಹ್ಮ್.
I ಔ ಔ ಅಂ ಅಹ. Sunday Monday
ಎಷ್ಟು ವರ್ಷದಿಂದ ಬರ್ತಾರೆ ಮಕ್ಕಳು?
ಮೇಡಮ್ ಇಲ್ಲಿ ಮೂರು ವರ್ಷ ತುಂಬಿದ್ಮೇಲೆ ಬರ್ತಾರೆ ಮೇಡಮ್. ಮೂರು ವರ್ಷದಿಂದ
ಈಗ ಎಷ್ಟು ಈಗ ಎಷ್ಟು ವರ್ಷದಿಂದ ಇದ್ದಾರೆ ಇಲ್ಲಿ ಮಕ್ಕಳು?
ಇವರು ಮೇಡಮ್ ಇವ್ರು ಮೂರು ವರ್ಷ ತುಂಬ ಮೂರು ವರ್ಷ ತುಂಬಿದ್ಮೇಲೆ ಬಂದ್ರು. ಇವಾಗ ಇವ್ರಿಗೆಲ್ಲ ಐದು ವರ್ಷ ನಾಲ್ಕು ತಿಂಗಳು ಎರಡು ತಿಂಗಳು
ಮತ್ತೆ ಏನು ಆಯಿನೂ ಹೇಳಕ್ ಬರಲ್ವಾ?
ಮೇಡಮ್. ಹೇಳ್ತಾರೆ, ಬರೀತಾರೆ, ತೋರಿಸ್ತಾರೆ, ಫೋಟೋಸ್ ಇದೆ. ಇವಾಗಲೂ ಬೆಳಿಗ್ಗೆ ಎಲ್ಲ ಬರ್ದು ಇಟ್ಟಿದ್ದಾರೆ ಮೇಡಮ್.
ಹೇಳಕ್ಕೆ ಬರಲ್ವಲ್ಲವ?
ಯಾರನ್ನಾದ್ರೂ ಮಾತಾಡ್ತೀನಿ.
ಅಮ್ಮ ಎ ಬಿ ಸಿ ಡಿ ಎಲ್ಲ ಹೇಳ್ಬೇಕು, ನೀವು ಬರೆಯಲ್ವಾ ಎ ಬಿ ಸಿ ಡಿನ?
ಬರ್ತೀವಿ ಬರ್ತೀವಿ.
ಹಾ, ಅಕ್ಕ ಬರೆಯಲ್ವಾ? ಎದ್ರಕೋಬಾರ್ದು. ಇವ್ರು ಮ್ಯಾಮು ಫುಡ್ ಎಲ್ಲ ಕಳಿಸ್ತಾರೆ ನಿಮ್ಗೆ, ಮೊಟ್ಟೆ ಎಲ್ಲ ಕೊಡ್ತಾರಲ್ಲ ಮ್ಯಾಮು, ಬರೀರಿ ಚೆನ್ನಾಗಿ ಬರ್ದ್ರೆ ನಾನು ಫೋಟೋ ತೆಗೆದು ಕಳಿಸ್ತೀನಿ.
ಆಯ್ತು, ಕನ್ನಡದೊಂದು ಪ ಇದೆ ಹಾಡು ಪದ್ಯ. ಹೇಳ್ತೀರಲ್ಲ, ಪದ್ಯ ಯಾವ್ದಾರು ಒಂದು ಪದ್ಯ ನೀವು ಹೇಳ್ಕೊಟ್ರೆ
ಹ್ಮ್ ತೋಟಕ್ಕೆ ಹೋಗುತ್ತಿಮ್ಮ ಹೇಳಿ.
ಹೇಳಿ.
ತೋಟಕ್ಕೆ ಅಮ್ಮ ನೀನು ಹೇಳು, ಕೈ ಕಟ್ಟು, ನೀನು ಹೇಳು.
ಎದ್ ನಿಂತ್ಕೊಂಡು ಹೇಳಪ್ಪ ಪುಟ್ಟಿ, ಎದ್ ನಿಂತ್ಕೊ, ಎದ್ ನಿಂತ್ಕೊಂಡು ಹೇಳು.
ತೋಳ ಬಂದು
ನೀವ್ ಹೇಳ್ಬೇಡಿ, ನೋಡೋಣ, ಒಂದಾರು ಹೇಳ್ಕೊಟ್ಟಿರ ಕೇಳೋಣ.
ನೀ ಕುತ್ಕೋ.
ಇರ್ಲಿ. ಹೇಳಿ.
ಹೇಳಪ್ಪ.
ಆಯ್ತು, ಯಾ ಯಾ ಯಾ
ಇಲ್ಲಾಂದ್ರೆ ಕೊಕ್ಕರೆ ಕೊಕ್ಕರೆ ನನ್ನ ಕೈಗೆ ಸಿಕ್ಕರೆ ಚಿಕ್ಕ ಚಿಕ್ಕದು ಅವೆಲ್ಲ ಹೇಳಿ.
ಕನ್ನಡದ ಯಾವ ಯಾವ ಪದ ಬರ್ತೈತೆ ಪದ್ಯ? ಕುಚ್ಚಮನ ಕುಚ್ಚಮನ
ಜಾನಿ ಜಾನಿ ಎಸ್ ಪಪ್ಪ, ಕೊಕ್ಕರೆ ಕೊಕ್ಕರೆ
ಇರವ ಅವ್ರು ಹೇಳ.
Johnny Johnny yes papa, eating sugar no papa.
ಆಮೇಲೆ ಗೊತ್ತಿಲ್ಲ. ಆಮೇಲೆ ನೀ ಹೇಳವ.
Johnny Johnny yes papa, meeting sugar.
ನೀನೇ ಹೇಳು, ನೀನೇ ಹೇಳು, ಆಯ್ತು ಹೇಳ್ಕೊಡ್ತೀನಿ ಅಂತ ಹೇಳ್ತೀನಿ.
ಹೇಳ್ಬೇಕು. ತೊಂಡೆಕಾಯಿ ಬೆಂಡೆಕಾಯಿ
ತೊಂಡೆಕಾಯಿ ಬೆಂಡೆಕಾಯಿ
ಡಬ್ಬ ಡಬ್ಬ
ಇಲ್ಲಿ ಇಲ್ಲಿ ಇಲ್ಲಿ
ಹೇಳ್ತಾರೆ ಮೇಡಮ್. ಇವಾಗ ಮತ್ತೆ ಇವಾಗ ಈಗ ಮಾರ್ಚ್ ಏಪ್ರಿಲ್ ಇಂದ ಶುರುವಾಗಿ ಹೊಸ ಮಕ್ಳು ಸ್ಕೂ ಆರು ವರ್ಷ ತುಂಬ್ತಾರಲ್ಲ ಅವರೆಲ್ಲ ಶಾಲೆಗೆ ಹೋದ್ರು ಮೇಡಮ್. ದೊಡ್ಡ ದೊಡ್ಡ ಮಕ್ಳು ಇಲ್ಲಿ ಶಾಲೆಲೇ ಇದಾವೆ ನಮ್ಮ ಮಕ್ಳುಗಳು
ನಾನೇನು ನಿಮ್ಗೆ ಇದು ಮಾಡಕ್ ಬಂದಿಲ್ಲ
ಹೇಳ್ತಾರೆ ಮೇಡಮ್. ಹೊಸ ಮಕ್ಳು ಅಂದ್ರೆ ಸ್ವಲ್ಪ ಹೇಳ್ಕೊಟ್ರೆ ಯಾಕ್ರೋ ಹೇಳ್ರೋ
ಬಿಡವ, ನಂಗೆ ಬೇ ಬೇಜಾರಾಯ್ತು. ಯಾಕೆಂದ್ರೆ ಎಷ್ಟು ಚೂಟಿ ಇದಾವೆ ಮಕ್ಳು.
ಹೇಳ್ತಾರೆ ಮೇಡಮ್.
ಒಂದು ಒಂದು ಎರಡು ಬರುತ್ತಾ ನಿಮ್ಗೆ?
ಬೆಳಿಗ್ಗೆನ ರಾಮ್ ಮೇಡಮ್ ಕೇಳ್ತಿದ್ರು. ಹೇಳು
ಹೇಳ್ ನಾನ್ ಹಾ
ಒಂದು ಎರಡು ಮೂರು ನಾಲ್ಕು ಐದು
ಒಂದು ಎರಡು
ಹೇಳು. ಒಂದು ಎರಡು ಮೂರು
ಐದು ನಾಲ್ಕು
ನಾಲ್ಕು
ಹಾ.
ಐದು ಆರು ಎಂಟು.
ಏಳು.